ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಒಂದು ಬ್ರೇಕಿಂಗ್ ನ್ಯೂಸ್ ಇದೀಗ ತಾನೇ ಬರ್ತಾ ಇದೆ ಅಂಗವಿಕಲರ ಬಸ್ ಪಾಸ್ಗೆ ಕುರಿತಂತೆ. ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಪ್ರತಿದಿನ ವಿಶೇಷ ಚೇತನರ ಹೊಸ ಹೊಸ ಸುದ್ದಿಗಳು ನಿಮಗಾಗಿ ಕಾಯ್ತಾ ಇರ್ತವೆ. ಸ್ನೇಹಿತರೆ, ಅಂಗವಿಕಲ ನೌಕರರಿಗೆ ಉಚಿತ ಬಸ್ ಪಾಸ್ ಅಂತೇಳ್ಬಿಟ್ಟು ತಲೆ ಬರಹವುಳ್ಳ ಒಂದು ಸುದ್ದಿ ಪ್ರಜಾವಾಣಿ ಪತ್ರಿಕೆಯಿಂದ ಇದೀಗ ತಾನೇ ಲಭ್ಯವಾಗಿದೆ. ಕೈಕಾಲುಗಳು ಸ್ವಾಧೀನ ಇಲ್ಲದ, ಕಣ್ಣು ಕಾಣದ, ಕಿವಿ ಕೇಳದ, ಮಾತು ಬಾರದ ಮೌನಿ ಜೀವಿಗಳು ಮತ್ತೆ ಉಚಿತ ಬಸ್ ಪಾಸ್ ಸೌಲಭ್ಯ ಪಡೆಯಬೇಕೆಂಬ ಬೇಡಿಕೆಗೆ ಈಗ ಮರುಜೀವ ಬಂದಿದೆ. ಸರ್ಕಾರಿ ನೌಕರಿಯಲ್ಲಿ ಇರುವ ಅಂಗವಿಕಲರಿಗೆ ಉಚಿತ ಬಸ್ ಪಾಸ್ ನೀಡಬೇಕೆಂಬ ಒತ್ತಾಯಕ್ಕೆ ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಕಾಯ್ದೆ ಅನುಷ್ಠಾನ ಘಟಕದ ಆಯುಕ್ತರು ಧ್ವನಿಗೂಡಿಸಿದ್ದಾರೆ. ಉಚಿತ ಬಸ್ ಪಾಸ್ ಸ್ಥಗಿತಗೊಳಿಸಿರುವ ಬಗ್ಗೆ ಕರ್ನಾಟಕ ಅಂಧರ ಒಕ್ಕೂಟ ಮತ್ತು ಇಂಡಿಯನ್ ದಿವ್ಯಾಂಗ ಎಂಪ್ಲಾಯ್ಮೆಂಟ್ ಅಸೋಸಿಯೇಷನ್ ಆಯುಕ್ತರ ಗಮನಕ್ಕೆ ತಂದಿದ್ದವು. ಈ ಸೌಲಭ್ಯ ಮರಳಿ ಕಲಿಸ ಕಲ್ಪಿಸಬೇಕೆಂದು ಒತ್ತಾಯಿಸಿದ್ದವು. ಈ ಕುರಿತು ಚರ್ಚೆಗೆ ಹಾಜರಾಗಿ ವಿವರ ನೀಡುವಂತೆ ಕಾಯ್ದೆ ಆಯುಕ್ತರು ರಾಜ್ಯ ರಸ್ತೆ ಸಾರಿಗೆ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಿಗೆ ಇತ್ತೀಚೆಗೆ ಪತ್ರದ ಮೂಲಕ ತಿಳಿಸಿದ್ದರು. ಅಂಗವಿಕಲರ ಜೀವನ ನಿರ್ವಹಣೆಗೆ ಹೆಚ್ಚುವರಿ ಹಣಕಾಸಿನ ಹೊರೆ ಇರುತ್ತದೆ, ಅವರಿಗೆ ನೆರವಿನ ಅಗತ್ಯವಿದೆ. ಕೆಲವು ಅಂಗವಿಕಲರು ಸಹಾಯಕರನ್ನು ನೇಮಿಸಿಕೊಂಡಿರುತ್ತಾರೆ. ಆ ಹೊರೆಯನ್ನು ಒಂದಷ್ಟು ಇಳಿಸಲು ಉಚಿತ ಸೌಲಭ್ಯಗಳನ್ನು ನೀಡುವುದು ಸೂಕ್ತ ಎಂದು ಅನುಷ್ಠಾನ ಘಟಕದ ಆಯುಕ್ತ ವಿ ಎಸ್ ಬಸವರಾಜು ಪ್ರಜಾವಾಣಿಗೆ ತಿಳಿಸಿರುತ್ತಾರೆ. ಇಂಡಿಯನ್ ದಿವ್ಯಾಂಗ್ ಎಂಪ್ಲಾಯ್ಮೆಂಟ್ ಅಸೋಸಿಯೇಷನ್ ಅಧ್ಯಕ್ಷ ಮಾತುಬಾರದ ಕೊಡೆಕಲ್ ಶಿವಪ್ರಸಾದ್, ತಮಿಳುನಾಡು, ಮಹಾರಾಷ್ಟ್ರ, ತೆಲಂಗಾಣ, ಪಶ್ಚಿಮ ಬಂಗಾಳ, ದೆಹಲಿ ರಾಜ್ಯಗಳಲ್ಲಿ ನೌಕರರಿಗೆ ಉಚಿತ ಬಸ್ ಪಾಸ್ ನೀಡಲಾಗ್ತಾ ಇದೆ. ಒಂದು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಿಂದ ಈ ಸೌಲಭ್ಯ ನಮ್ಮ ರಾಜ್ಯದಲ್ಲೂ ಇತ್ತು. ಎರಡು ಸಾವಿರದ ಹದಿನಾರರಲ್ಲಿ ಇದ್ದಕ್ಕಿದ್ದಂತೆ ನಿಲ್ಲಿಸಲಾಯಿತು ಎಂದು ಬರಹದ ಮೂಲಕ ಅಸಮಾಧಾನ ವ್ಯಕ್ತಪಡಿಸಿದರು. ಬಹುತೇಕ ಅಂಗವಿಕಲರಿಗೆ ವಾಹನ ಚಾಲನೆ ಪರವಾನಗಿ ಸಿಗುವುದಿಲ್ಲ. ಸರಿಯಾಗಿ ವಿಳಾಸ ಗೊತ್ತಾಗದೆ ಅಂಧರು ಬೇರೆ ಸ್ಥಳಗಳಿಗೆ ಹೋಗುವ ಸಾಧ್ಯತೆ ಇರುತ್ತದೆ. ಇಂತಹ ಸಂದರ್ಭದಲ್ಲಿ ಉಚಿತ ಬಸ್ ಪಾಸ್ ಇದ್ದರೆ ಹೆಚ್ಚಾಗಿ ಸಾರ್ವಜನಿಕ ಸಾರಿಗೆಯನ್ನು ಬಳಸಿ ನಿಗದಿತ ಸ್ಥಳಗಳಿಗೆ ತಲುಪಬಹುದೆಂದು ಅವರು ಅಭಿಪ್ರಾಯ ಅಭಿಪ್ರಾಯಪಟ್ಟಿದ್ದಾರೆ. K S R T C ನಷ್ಟದಲ್ಲಿದೆ. ಈ ಕಾರಣಕ್ಕಾಗಿ ಉಚಿತ ಬಸ್ ಪಾಸ್ ಸೌಲಭ್ಯ ಸ್ಥಗಿತಗೊಳಿಸಲಾಗಿದೆ ಎನ್ನುತ್ತಾರೆ ನಿಗಮದ ಮೂಲಗಳು. ವಾರ್ಷಿಕ ಆರುನೂರ ಅರವತ್ತು ರೂಪಾಯಿಗಳನ್ನು ಭರಿಸಿಕೊಂಡು ಅಂಗವಿಕಲರಿಗೆ ಸರ್ಕಾರಿ ನೌಕರರಲ್ಲದವರು ಅಂದರೆ ಸರ್ಕಾರಿ ನೌಕರರಲ್ಲದವರಿಗೆ ರಿಯಾಯಿತಿ ದರದ ಬಸ್ ಪಾಸ್ ನೀಡಲಾಗ್ತಾ ಇದೆ. ವಾಸಸ್ಥಳದಿಂದ ನೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿನ ಸ್ಥಳಕ್ಕೆ ಸಂಚರಿಸಲು ಈ ಬಸ್ ಬಳಸಬಹುದಾಗಿದೆ.
ಏನೇ ಆಗಲಿ ಸ್ನೇಹಿತರೆ, ಸರ್ಕಾರವು ಬಸ್ ಪಾಸ್ಗಳ ಮೊತ್ತವನ್ನು ನಿಗಮಕ್ಕೆ ಭರಿಸಿದರೆ ನೌಕರರಿಗೂ ಉಚಿತ ಬಸ್ ಪಾಸ್ ನೀಡುತ್ತೇವೆ ಎಂದು ಮುಖ್ಯ ಸಂಚಾರ ವ್ಯವಸ್ಥಾಪಕ ರಾಕೇಶ್ ಅವರು ತಿಳಿಸಿರುತ್ತಾರೆ. ನಿರ್ದಿಷ್ಟ ಮೊತ್ತಕ್ಕಿಂತ ಕಡಿಮೆ ವಾರ್ಷಿಕ ಆದಾಯ ಹೊಂದಿರುವ ಅಂಗವಿಕಲ ನೌಕರರಿಗೂ ಉಚಿತ ಬಸ್ ಪಾಸ್ ನೀಡಬೇಕೆಂದು ವಿ ಎಸ್ ಬಸವರಾಜ್, ಆಯುಕ್ತರು, ರಾಜ್ಯ ಅಂಗವಿಕಲ ವ್ಯಕ್ತಿಗಳ ಕಾಯ್ದೆ ಅನುಷ್ಠಾನ ಘಟಕ ಇವರು ಒತ್ತಾಯಿಸಿರುತ್ತಾರೆ. ಸಾರಿಗೆ ಸಿಬ್ಬಂದಿ ಅಂಗವಿಕಲರೊಂದಿಗೆ ವ್ಯವಹರಿಸುವಾಗ ಸರಿಯಾದ ಪದ ಬಳಸುವಂತೆ ಹಾಗೂ ಅವರೊಂದಿಗೆ ತಾರತಮ್ಯ ಮಾಡದಂತೆ ಆಯುಕ್ತರು ಇತ್ತೀಚಿನ ಸಭೆಯಲ್ಲಿ ಸೂಚಿಸಿರುತ್ತಾರೆ. ನಿಗಮದ ಎಲ್ಲ ಬಸ್ಸುಗಳು ಭೌತಿಕ ವಾತಾವರಣ ಹಾಗೂ ಅಲ್ಲಿನ ಶೌಚಾಲಯಗಳ ಶೌಚಾಲಯಗಳು ಅಂಗವಿಕಲ ಸ್ನೇಹಿ ಸ್ನೇಹಿಯಾಗಿರುವಂತೆ ನೋಡಿಕೊಳ್ಳುವಂತೆ ಸಹ ಸಲಹೆ ನೀಡಿರುತ್ತಾರೆ. ಸ್ನೇಹಿತರೆ, ರಾಜ್ಯ ಸರ್ಕಾರಕ್ಕೆ ನಮ್ಮದೊಂದು ಮನವಿ. ರಾಜ್ಯದ ಎಲ್ಲ ವಿಕಲಚೇತನ ಬಂಧುಗಳ ಪರವಾಗಿ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ನೂರು ಕಿಲೋಮೀಟರ್ ಬಸ್ ಪಾಸನ್ನು ಕನಿಷ್ಠ ಮುನ್ನೂರು ಕಿಲೋಮೀಟರ್ಗೆ ಈ ಬಾರಿಯ ಬಜೆಟಲ್ಲಿ ಸರ್ಕಾರ ವಿಸ್ತರಿಸಬೇಕು. ಹಾಗೂ ಅಂಗವಿಕಲರು ಪಾವತಿ ಮಾಡ್ತಿರುವ ಆರುನೂರ ಅರವತ್ತು ರೂಪಾಯಿ ಬದಲಿಗೆ ತಾವು ಒಂದು ಸಾವಿರ ರೂಪಾಯಿ ಕೇಳಿದರೂ ಕೂಡ ನಮ್ಮ ವಿಶೇಷ ಚೇತನರು ಕೊಡಲು ಸಿದ್ಧರಿದ್ದಾರೆ. ವಾರ್ಷಿಕವಾಗಿ ಒಂದು ಸಾವಿರ ರೂಪಾಯಿ ಶುಲ್ಕವನ್ನು ಕಟ್ಟಿಸಿಕೊಂಡು ಮುನ್ನೂರು ರೂಪಾಯಿ ನೀವು ಮುನ್ನೂರು ಕಿಲೋಮೀಟರ್ ಬ ಇನ್ನೂರು ಕಿಲೋಮೀಟರ್ವರೆಗೆ ಬಸ್ ಪಾಸ್ ವಿಸ್ತರಣೆ ಮಾಡಿದರೆ ನಮ್ಮ ವಿಶೇಷ ಚೇತನರಿಗೆ ದೈನಂದಿನ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳಲು ಅನುಕೂಲ ಆಗ್ತದೆ. ನೂರು ಕಿಲೋಮೀಟರ್ ವ್ಯಾಪ್ತಿಯ ಬಸ್ ಪಾಸ್ ನೀಡೋದ್ರಿಂದ ಯಾವುದೇ ಸ ಪ್ರಯೋಜನ ಆಗ್ತಾ ಇಲ್ಲ. ನಾರಿ ಶಕ್ತಿ ಯೋಜನೆ ಅಡಿಯಲ್ಲಿ ತಾವು ರಾಜ್ಯಾದ್ಯಂತ ಏನು ಬಸ್ ಪಾಸ್ ಕೊಟ್ಟಿದ್ದೀರಾ, ಅದರ ಬದಲು ನಮಗೆ ಕೇವಲ ಮುನ್ನೂರು ಕಿಲೋಮೀಟರ್ ಆದರೂ ರಾಜ್ಯ ಸರ್ಕಾರ ಈ ಬಾರಿಯ ಬಜೆಟಲ್ಲಿ ಅಂಗವಿಕಲರಿಗೆ ಬಸ್ ಪಾಸನ್ನು ವಿಸ್ತರಣೆ ಮಾಡಬೇಕು. ಅದರ ಬದಲು ನಮಗೆ ಪುಕ್ಕಟೆ ಬೇಕಾಗಿಲ್ಲ, ಒಂದು ಸಾವಿರ ರೂಪಾಯಿ ಶುಲ್ಕವನ್ನು ನಾವು ಭರಿಸಲು ತಯಾರಿದ್ದೇವೆ ಎನ್ನುತ್ತಾರೆ ರಾಜ್ಯದ ವಿವಿಧ ಜಿಲ್ಲೆಗಳ ವಿಶೇಷ ಚೇತನರು. ಏನೇ ಆಗಲಿ, ಸರ್ಕಾರ ಮುಂದಿನ ಬಜೆಟಲ್ಲಿ ವಿಶೇಷ ಚೇತನರಿಗೆ ರಾಜ್ಯದಲ್ಲಿ ಸಂಚರಿಸಲು ಮುನ್ನೂರು ಕಿಲೋಮೀಟರ್ ಕನಿಷ್ಠ ಬಸ್ ಪಾಸನ್ನು ವಿಸ್ತರಣೆ ಮಾಡಬೇಕೆಂಬ ಬಹುದಿನದ ಬೇಡಿಕೆಯನ್ನು ರಾಜ್ಯ ಸರ್ಕಾರ ಕೂಡಲೇ ಅನುಷ್ಠಾನ ಮಾಡಬೇಕು. ವಿಕಲಚೇತನರ ಸರ್ವಾಂಗೀಣ ಅಭಿವೃದ್ಧಿಗೆ ಸರ್ಕಾರ ಕಂಕಣಬದ್ಧವಾಗಿರಬೇಕೆಂದು ಒತ್ತಾಯಿಸುತ್ತಾ ಇಂದಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.